ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಒಂದ ಹೊಸ ವೆರೈಟಿ ಕಬ್ಬ ನೋಡಕ್ ಬಂದನು. ಈಗ ನೋಡತ್ತವಲ್ಲ, ಇದು ಹೊಸ ವೆರೈಟಿ ಕಬ್ಬ. ಈ ಕಬ್ಬ ಎಲ್ಲಿತ್ತಪ್ಪ ಅಂತಂತಂದ್ರ, ಈ ಕಬ್ಬ ಇರೋ ಸ್ಥಳ ಬೆಳಗಾವಿ ಜಿಲ್ಲಾ, ಕಿತ್ತೂರು ತಾಲೂಕ್, ಆಮೇಲೆ ಎಂ ಕೆ ಹುಬ್ಳಿ ಗ್ರಾಮ. ಎಂ ಕೆ ಹುಬ್ಳಿ ಗ್ರಾಮದೊಳಗ ಈ ಕಬ್ಬ ಐತಿ. ಎಂ ಕೆ ಹುಬ್ಳಿ ಗ್ರಾಮದಾಗ ಎಲ್ಲಿಪ್ಪ ಅಂತಂತಂದ್ರ, ರುದ್ರಪ್ಪನ ಕಲ್ಲಪ್ಪ ತೋರ್ಗಲ್ ಇವ್ರ ಹೊಲದಾಗ ಈ ಕಬ್ಬತಿ. ಈ ಕಬ್ಬ ನೂತನವಾಗಿ ಬಂದ ವೆರೈಟಿ ಇದು. ಕಬ್ಬ ಮಾತ್ರ ಭಾಳ ಜಬರ್ದಸ್ತ್ ಅಂತ ಹೇಳ್ಯಾರ. ನನ್ನ ರೈತ ಮಿತ್ರರಿಗೆ ಈ ವಿಷಯವನ್ನ ಹೇಳ್ತಾನೆ. ಮೊದಲನೇದಾಗಿ ಈ ಕಬ್ಬನ್ನು ನೋಡೋಣ, ನಂತರ ಈ ಕಬ್ಬಿನ ಬಗ್ಗೆ ನಾವು ಮಾಹಿತಿ ತಿಳ್ಕೊಂಡ್. ಮಾಹಿತಿ ಏನಪ್ಪಾ ಅಂತಂತಂದ್ರ, ಈ ಕಬ್ಬಿಗೆ ರೋಗ ನಿರೋಧಕ ಶಕ್ತಿ ಐತೋ ಇಲ್ಲೋ, ಆಮೇಲೆ ಈ ಕಬ್ಬಿನ ಬಗ್ಗೆ ಫ್ಯಾಕ್ಟ್ರಿ ರೆಕಮೆಂಡೇಶನ್ ಐತಿಲ್ಲೋ, ಮತ್ತ ಈ ಕಬ್ಬಿನ ಬಗ್ಗೆ ಇಳುವರಿ ಹೆಂಗೈತಿ, ಮತ್ತು ಈ ಕಬ್ಬಿಗೆ ಕಳೆನಾಶಕ ನಡೀತಾ ಇಲ್ಲೋ ಅನ್ನುವುದನ್ನ ನನ್ನ ರೈತ ಮಿತ್ರರಿಗೆ ಈ ವಿಷಯವನ್ನ ಹೇಳ್ತಾನೆ ನೋಡ್ರಿ. ಬರ್ರಿ, ಮೊದಲೀಗ ಕಬ್ಬ ನೋಡೋಣಂತ. ನಾವು ಈ ಕಬ್ಬಿನ ಬಗ್ಗೆ ಹೇಳ್ಬೇಕಂತಂದ್ರ, ಈ ಕಬ್ಬು ಸಮಲ್ಲ ಮರಿ ಸಂಖ್ಯೆ ಭಾಳ ಐತಿ, ಮರಿ ಸಂಖ್ಯೆ ಭಾಳ ಐತಿ, ಮತ್ತ ಗಣಿಕೆ ಕೊಡ್ತೈತಿ, ಮತ್ತ ದಪ್ಪು ಐತಿ, ಮತ್ತ ಹೈಟು ರಗಡೈತಿ ಗೊತ್ತಲ್ಲ ನೋಡ್ರಿ. ಈ ಕಬ್ಬ ಸಿಕ್ಕಾಪಟ್ಟಿ ಬೆಳವಣಿಗೆ ಐತಿ ನೋಡ್ರಿ. ದಪ್ಪ ಐತಿ, ಗಣಿಕೆ ಬೀಸು ಐತಿ, ನಂತರ ಹೈಟು ಐತಿ, ಮತ್ತ ಕಬ್ಬ ಫುಲ್ ಹೆಲ್ದಿನೂ ಐತಿ ನೋಡ್ರಿ. ಈ ಬರೀ ಅತಿವೃಷ್ಟಿ ಮಳೆ ಆಕಾರ ಎಲ್ಲಾ ಕಬ್ಬೆಲ್ಲ ಹೊಡಿ ಜಾತಾವ, ಆದ್ರ ಈ ಕಬ್ಬ ಇನ್ನ ಹೊಡಿನ ಬಂದಿಲ್ಲ. ಈ ಸದ್ಯ ಇಲ್ಲ ಅಂದ್ರೆ ಈಗ ಒಂದ ಇಪ್ಪತ್ತು ಫೂಟ್ ಕಬ್ಬ ಐತಿದ. ಇಪ್ಪತ್ತು ಫೂಟ್ ಕಬ್ಬ ಕಬ್ಬ ಇನ್ನು ಮಠ ಹೊಡಿ ಹೊಡಿಗೆ ಬಂದಿಲ್ಲ ಇದು. ಕಬ್ಬ ಮಾತ್ರ ನೋಡಾಕ ನಮಗ ಬಾ ಜಬರ್ದಸ್ತ್ ಕಾಣತಿ, ಮತ್ತ ಕಬ್ಬು ಹಂಗೈತಿ ನೋಡ್ರಿ. ನೋಡ್ತಾರಲ್ಲ, ಈ ಕಬ್ಬ ಇನ್ನು ಮಠ ಒಂದು ಸುಲಂಗ ಸಮಲ ಹಾಗಲ್ಲ ಅಂತ ಕ್ಯಾರ. ನಾನು ರೈತ ಮಿತ್ರರಿಗೆ ಈ ಕಬ್ಬಿನ ಬಗ್ಗೆ ನಮ್ಮ ನಾನು ಮಾಹಿತಿ ಹೇಳ್ತಾನೆ ನೋಡ್ರಿ. ಕಬ್ಬ ಭಾಳ ಜಬರ್ದಸ್ತ್ ಅಂತ ಕ್ಯಾರ ನಾ ಹೇಳ್ತಾನೆ. ನಾ ಏನು ನೋಡ್ತಲ್ಲ, ಈ ಕಬ್ಬ ಈ ಕಬ್ಬು ಸಮಲ್ ಒಂದ್ ಎಕರೆಕ ಎಪ್ಪತ್ತರಿಂದ ಎಂಬತ್ತು ಟನ್ನ ಇಳುವರಿ ಐತೆ ಅಂತ ಕ್ಯಾರ ನಮ್ಗೆ ಈ ರೈತರು ಹೇಳ್ತಾರ. ಯಾಕಂತಂದ್ರ ಈ ರೈತರು ಈ ಕಬ್ಬು ಹಾಕಕತ್ತಿ ಸತತ ತಮಗೆ ಎರಡರಿಂದ ಮೂರು ವರ್ಷ ಆತು. ಮೂರು ವರ್ಷ ಆದ್ರೂ ಈ ಕಬ್ಬಿನ ಬಗ್ಗೆ ಈ ರೈತರಿಗೆ ಫುಲ್ ಮಾಹಿತಿ ಐತಂತ ಕ್ಯಾರ ನಾನು ರೈತ ಮಿತ್ರನ ಹೇಳ್ತಾನೆ ನೋಡ್ರಿ. ಮತ್ತೆ ಇನ್ನೊಂದು ನಾನು ರೈತ ಮಿತ್ರನ ಏನ್ ಹೇಳ್ತಂತಂದ್ರ, ಇದ ಒಂದ ಎರಡ ಕೋಳಿ ಮತ್ತ ಮೂರನೇ ಕೋಳಿ ಸಮಲ ಏನ ಕಬ್ಬು ನೋಡತ್ತಾವಲ್ಲ, ಈ ಕಬ್ಬಿನಂಗನ ಮೂರು ಕೋಳಿ ಸಮಲ ಬಂಪರ್ ಮರಿ ಹೊಡಿತೈತೆ ಅಂತ ಕ್ಯಾರ ಈ ನಮ್ಮ ರೈತ ಹೇಳ್ತಾರ ನೋಡ್ರಿ. ಇದು ಹೊರಡ್ಡಿ ಭಾರಿ ಐತಿ. ಮತ್ತ ಈ ಕಬ್ಬಿಗೆ ಬೇಡಿಕೆನೂ ಭಾಳ ಐತಿ ನೋಡ್ರಿ. ಇದು ಗಣಿಕ್ ಸಮಲ್ಲ ಒಂದೊಂದು ಅರ್ಧ ಅರ್ಧ ಫೂಟ್ ಮಟ್ಟ ಗಣಿಕೆ ಅದಾವು, ಗಣಿಕೆ ಹಂಗದಾವು, ಮತ್ತ ಗಡತ್ರು ಹಂಗೈತಿ. ಮತ್ತ ಈ ಕಬ್ಬ ವೇಟು ಭಾಳ ಐತಿ ನೋಡ್ರಿ. ನನಗ ಅನಿಸಿದ ಮಟ್ಟಿಗೆ ಇದು ಕಬ್ಬ ಆತಲ್ಲ, ಒಂದೊಂದು ಕಬ್ಬ ಇದು ಮೂರರಿಂದ ನಾಲ್ಕು ಕೆ ಜಿ ಒಂದೊಂದು ಕಬ್ಬು ಆತಂತ ಹೇಳ್ಕ್ಯಾರ ನಾನು ರೈತ ಮಿತ್ರರಿಗೆ ನಾ ಹೇಳ್ತೇನೆ. ಯಾಕಂತಂದ್ರ ಈಗ ನಾನು ಒಂದು ಕಬ್ಬು ಮುರಿದ್ಕ್ಯಾರ ಇದನ್ನ ನಾನು ನೋಡಿದ್ನಿ, ಅದು ನನಗ ಮೂರಿಂದ ನಾಲ್ಕು ಕೆ ಜಿ ಮಟ್ಟ ಅಂದಾಜು ಬರ್ಬೋದು ಅಂತ ಕ್ಯಾರ ನಾ ಈ ಕಬ್ಬು ನೋಡ್ಕ್ಯಾರ ಹೇಳ್ತಾನೆ. ಮತ್ತ ಈ ಕಬ್ಬನ್ನ ಎಲ್ಲಾ ಫ್ಯಾಕ್ಟ್ರಿ ಬೇಡಿಕೆ ಐತಿ. ನಮ್ಮ ಸುತ್ತಮುತ್ತ ಏನ್ ಫ್ಯಾಕ್ಟ್ರಿ ಇದಾವಲ್ಲ, ಎಲ್ಲಾ ಫ್ಯಾಕ್ಟ್ರಿ ಬೇಡಿಕೆನೂ ಐತಿ. ಮತ್ತ ಇದು ಇಳುವರಿನೂ ಬಂಪ್ ಬರುತ್ತೆ. ಬರೇ ನೋಡೋಣ. ಮತ್ತ ನಾವ್ ಈ ಕಬ್ಬನ್ನ ಸೆಪ್ಟೆಂಬರ್ ತಿಂಗಳದಾಗ ಇಲ್ಲಿತ್ತಂದ್ರ ಅಕ್ಟೋಬರ್ ತಿಂಗಳದಾಗ ಈ ಕಬ್ಬನ್ನ ನಾವು ಲಾವಣಿ ಮಾಡಿದ್ವು ಅಂತಂತಂದ್ರ ಈ ಕಬ್ಬ ಮೂವತ್ತೆಂಟರಿಂದ ನಲವತ್ತು ಗಣಿಕೆ ಕಬ್ಬು ಹಾಕದಂತ ಹೇಳ್ಯಾರ. ನನ್ನ ರೈತ ಮಿತ್ರರಿಗೆ ಈ ಕಬ್ಬಿನ ರೊಟ್ಟಿ ಬಗ್ಗೆ ನಾ ಹೇಳ್ತಾನೆ. ಯಾಕಂದ್ರ ಇದು ಸಾಧಾರಣ ಕಬ್ಬಲ್ಲ, ಇದು ನಮಗ ಹೊರಗೆ ನೋಡಕ ಹಿಂಗ ಹಿಂಗ್ ಕಾಣತೈತಿ, ಒಳಗ ಮಾತ್ರ ಬಾಳ ಜಬರ್ದಸ್ತ್ ಬೆಳೆಯೈತೆ ಅಂತ ಹೇಳ್ಯಾರ. ನನ್ನ ರೈತ ಮಿತ್ರರಿಗೆ ಈ ಕಬ್ಬಿನ ಮಾಹಿತಿ ಹೇಳಾಕತ್ತಾನ. ಈ ವರ್ಷ ಈ ದಿನದಾಗ ಎಲ್ಲಾ ಕಬ್ಬೆಲ್ಲ ಹೊಡಿರ್ತಾವ, ಆದ್ರ ಈ ಕಬ್ಬ ಇನ್ ಮಟನು ಒಂದ್ ಹೊಡಿ ಸಂಬಂಧ ಅಂತ ಹೇಳ್ಕ್ಯಾರ ನಾ ಈ ವಿಶೇಷ ಮಲ್ಲ ಹೇಳ್ತಾನು. ನಾನು ಈ ಕಬ್ಬಿನ ಹೊಲದಾಗ ಒಳಗ ಅಡ್ಡಾಡ್ಕ್ಯಾರ ನಾನು ಒಂದಷ್ಟು ಕಬ್ಬು ಸುಲ್ಸಿಕ್ಯಾರ ನೋಡಿದ್ನಿ. ಇಸದೆ ಇದು ಇಪ್ಪತ್ತೆಂಟರಿಂದ ಮೂವತ್ತು ಗಣಿಗೆ ಕಬ್ಬ ಐತಿ. ಈ ಕಬ್ಬನ್ನ ಈ ರೈತರು ಡಿಸೆಂಬರ್ ತಿಂಗಳದಾಗ ಲಾವಣಿ ಮಾಡಿದಾರ. ನಾವ್ ಈ ಕಬ್ಬು ಹಾಕ್ಬೇಕಂತಂದ್ರ ನಾವು ಸೆಪ್ಟೆಂಬರ್ ಅಕ್ಟೋಬರ್ ಕಬ್ಬು ಹಾಕ್ಬೇಕು. ಮತ್ತ ನಾವು ಈ ಕಬ್ಬನ್ನ ಹಾಕ್ಬೇಕಂತಂದ್ರ ನಾಲ್ಕು ಫೂಟ್ ಸಾಲ ಬಿಡ್ಬೇಕು. ನಾಲ್ಕು ಫೂಟ್ ಸಾಲ ಬಿಟ್ಟಕ್ಯಾರ ಈ ಕಬ್ಬ ನಾವು ತುಳಿಬೇಕ.
ಇದು ಸಸಿ ಹತ್ತದ ಏನಾಕತ್ತಪ್ಪ ಅಂತಂತಂದ್ರ ಈ ಕಬ್ಬ ಸಿಕ್ಕಾಪಟ್ಟಿ ಬೆಳವಣಿಗೆ ಆಕತಿ ಬೆಳವಣಿಗೆ ಆಕತಿ. ಇದು ಮುಂಗಾರಿ ಅಂತಂತಂದ್ರ ಇದು ಆಗಸ್ಟ್ ತಿಂಗಳೊಳಗ ದೊಡ್ಡ ಗಾಳಿ ಬಿಟ್ಟಪ್ಪ ಅಂತಂದ್ರ ಈ ಕಬ್ಬ ಹೊಳ್ಕೊಂಡ್ ಬೀಳತೈತಿ. ಬಿತ್ತಂತಂದ್ರ ಈ ಗಡ್ಡೆನ ಹೊಳಿ ಬೀಳತ್ತ ಅಂತ ಕ್ಯಾರ ನಾನು ರೈತ ಮಿತ್ರರಿಗೆ ಹೇಳ್ತೇನೆ. ನಾವು ಗರಿಕೆ ಹತ್ತದ ಏನಾಕಪ್ಪ ಅಂತಂತಂದ್ರ ಕಬ್ಬು ಬೇಕಾದಷ್ಟು ಬೆಳವಣಿಗೆ ಆದ್ರು, ಆಮೇಲೆ ಗರ್ತಾದ್ರು, ಎಷ್ಟ ಹೈಟ್ ಆದ್ರೂ ಬೇಕಾದಂತ ಮಳಿಗಾಳಿಗೆ ಕಬ್ಬ ಬೀಳ್ತೈತಿ ಹೊರತಾಗಿ ಗಾಡಿ ಕಿತ್ತ ಬೀಳುದಿಲ್ಲ ಅಂತ ಹೇಳ್ಕ್ಯಾರ. ಈ ವಿಶೇಷ ಮೇಲೆ ನಾನು ನಾನು ರೈತರ ಮಿತ್ರರಿಗೆ ಹೇಳ್ತಾನು. ಮತ್ತ ಈ ಕಬ್ಬ ನಾವು ಹಾಕ್ಬೇಕಂತಂದ್ರ ನಮ್ಮ ಭೂಮಿ ಫುಲ್ ಫಲವತ್ತತೆನೆ ಹೊಂದ್ಬೇಕ. ಯಾಕಂತಂದ್ರ ಈ ಕಬ್ಬಿಂದು ಬೆಳವಣಿಗೆ ಬಾಳ ಐತಿ. ಕಬ್ಬಿನ್ಯಾಗ ಅಂತಂತಂದ್ರ ಈ ಕಬ್ ಈ ಕಬ್ಬ ಬೆಳವಣಿಗೆ ಬಾಳ. ಅದಕ್ಕಾಗಿ ನಾವು ಈ ಕಬ್ಬು ಹಾಕೋಕ್ಕಿಂತ ಮೊದಲ ನಮ್ಮ ಭೂಮಿಗೆ ಎಕರೆಕ ಎಂಟರಿಂದ ಹತ್ತು ಟ್ರಿಪ್ ಅಡಿ ಗೊಬ್ಬರ ಹಾಕ್ಬೇಕು. ಇಲ್ಪ ಅಂತಂದ್ರ ಕುರಿ ಗೊಬ್ಬರ ಕುರಿರ ತರಬೇಕು. ನಂತರ ಫ್ಯಾಕ್ಟ್ರಿ ಮಳೆಯಾರ ಹಾಕ್ಬೇಕು. ಈ ತರ ಮಾಡಿ ಭೂಮಿ ಫಲವತ್ತತೆಯನ್ನ ಮಾಡಬೇಕು. ಭೂಮಿ ಫುಲ್ ಪವರ್ ಆತ್ಪ ಅಂತಂತಂದ್ರ ನಾವು ಹಾಕಿದಂತ ಪೀಕ ಜಬರ್ದಸ್ತ್ ಬರ್ತಾವ. ಯಾಕಂತಂದ್ರ ಭೂಮಿ ಫುಲ್ ಪವರ್ ಆಗಿತ್ತಂತಂತಂದ್ರ ಕಬ್ಬಾಗ್ಲಿ ಮತ್ತೆ ಇನ್ನೂ ಯಾವುದೇ ಬೆಳೆ ಆಗಲಿ ಫುಲ್ ಹೆಲ್ದಿ ಇರ್ತೈತಿ, ಆಮೇಲೆ ಆರೋಗ್ಯವಾಗಿರ್ತೈತಿ. ಮತ್ತೆ ಇನ್ನೊಂದು ನನ್ನ ರೈತ ಮಿತ್ರ ನಾ ಏನ್ ಹೇಳ್ತಂತಂದ್ರ ನಾವು ಕಬ್ಬಿನ ಸಾಲ ನಾಲ್ಕು ಫೂಟ ಐದು ಫೂಟ ನಾವು ಸಾಲ ಬಿಡೋದ್ರಿಂದ ನಮಗ್ ಭಾಳ ಲಾಭ ಐತಿ. ಲಾಭ ಏನಪ್ಪಾ ಅಂತಂತಂದ್ರ ಮೊದಲನೇದಾಗಿ ನಮಗ ಲವಣಿ ಮಾಡಾಕ ಲವಣಿ ಮಾಡಾಕ ಅಂತಂತಂದ್ರ ನಾವು ಕಬ್ಬು ಹುಟ್ಟಿದ ಮ್ಯಾಲ ಗಳೆ ಹೊಡ್ಯಾಕ, ನಂತರ ಇವಕ್ಕ ನಾವು ಔಷಧ ಹೊಡಿ ಬರತ್ತ ಒಂದ್ ಟೈಮ್ ಔಷಧ ಹೊಡಿಯೊಳಕ, ಆಮೇಲೆ ಗೊಬ್ಬರ ಚೆಲ್ಲಾಕಾಗಲಿ, ಮತ್ತ ಮತ್ತ ಲಾಸ್ಟ್ ಈ ಕಬ್ಬಿಗೆ ಒಮ್ಮೆ ಲೋಡ್ ಮಾಡೋ ಬರ್ತೈತಿ. ಲೋಡ್ ಮಾಡೋ ಬಂದಾಗ ಈ ನಮ್ಮ ಕಬ್ಬಿನ ಸಾಲ ಫುಲ್ ಇಂಬಿತ್ತಂತಂದ್ರ ನಾವು ಅಗದಿ ಈಜಿಯಾಗಿ ಲೋಡ್ ಲೋಡ್ ಮಾಡಬಹುದು. ಅದಕ್ಕಾಗಿ ನಮ್ಮ ಏನೀಗ ಹೊಸವಾಗಿ ನಾವು ಕಬ್ಬಿನ ಸಾಲ ಬಿಡ್ತಾವಲ್ಲ, ಅದನ್ನ ನಾವು ನಾಲ್ಕರಿಂದ ಐದು ಫೂಟ್ ಸಾಲ ಬಿಡೋದ್ರಿಂದ ಬಂಪರ್ ಲಾಭ ತಂದಕ್ಯಾರ ನಾ ಹೇಳ್ತೇನೆ. ನಮ್ಮ ಸಾಲಿನ ಸಂಖ್ಯೆ ಎಷ್ಟ್ ಇಂಬಕತ್ತಲ್ಲ, ಇಂಬಾದಸ್ತ ಕಬ್ಬ ಗರ್ದ್ರ ಆಕತಿ ಮತ್ತ ಹೈಟು ಹೋಕತಿ. ನೋಡ್ರಿ, ಕಬ್ಬ ಈ ತರಾಗಿ ಗರ್ತತಿ, ಆಮೇಲೆ ಹೈಟು ಹೋಕತಿ. ಮತ್ತ ಸಾಲ ಇಂಬ ಇತ್ತಪ್ಪ ಅಂತಂತಂದ್ರ ಕಬ್ಬು ಬಹಳ ಬಂಪರ್ ನಮಗೆ ಬರುತ್ತೆ. ಯಾಕಂತಂದ್ರ ಗಾಳಿ ಬೆಳಕ ನೇರ ನಮಗೆ ಈ ಕಬ್ಬಿನ ಗಡ್ಡಿ ಮಟನ ಬೀಳತತ್ಲ, ಬೀಳೋದ್ರಿಂದ ಏನಾಕತ್ತಂತಂದ್ರ ಕಬ್ಬ ಫುಲ್ ದಸ್ ದುಸ್ತಮಗೆ ಬೀಳ್ತದಂತ ಕ್ಯಾರ.
ತಿಳ್ಕೊಂಡ ನಾನು ಮೊದಲ ಕಬ್ಬನ್ನು ವೀಕ್ಷಣೆ ಮಾಡ್ಕೊಂಡು ಕ್ಯಾರ ನಾನು ರೈತ ಮಿತ್ರರಿಗೆ ಮುಟ್ಸುವಂತ ವ್ಯವಸ್ಥೆ ಮಾಡ್ತಾನೆ. ಯಾಕಂತಂದ್ರ ಈಗ ಸದ್ಯ ಕಬ್ಬು ಹಾಕುವ ತತಿ ಐತಿ. ಅದಕ್ಕಾಗಿ ನಾನು ಈಗ ಹೊಸ ಹೊಸ ವೆರೈಟಿ ಕಬ್ಬ ಯಾವ್ದಾವು ಅವನು ನಾನು ಹುಡುಕ್ಯಾಡಿ ಹೋಗ್ಯಾರ ನನ್ನ ರೈತ ಮಿತ್ರರಿಗೆ ಮುಟ್ಸೋ ವ್ಯವಸ್ಥೆ ಮಾಡ್ತಾನೆ. ಈಗ ನಾವೇ ನೋಡತ್ತವಲ್ಲ, ಇವೆಲ್ಲ ರೋಗ ರಹಿತ ತಳಿ. ನಾವು ಹಿಂದಿನ ಏನು ನಮ್ಮ ತಳಿ ಇದಾವಲ್ಲ ಅವನ್ನೆಲ್ಲ ಬಿಟ್ಟ ಇಂಥ ಹೊಸ ವೆರೈಟಿ ಕಬ್ಬ ನಾವು ಹಾಕಾಕತ್ತೀವಿ ಅಂತಂತಂದ್ರ ಇಳುವರಿ ಬಂಪರ್ ಆಕತಿ. ಇಳುವರಿ ಬಂಪರ್ ಆತ್ವ ಅಂತಂತಂದ್ರ ನಮ್ಮ ವ್ಯವಸಾಯ ಸುಗಮವಾಗಿ ಸಾಗ್ತತಿ. ಮತ್ತ ಈಗೇನು ಹೊಸ ವೆರೈಟಿ ಕಬ್ಬು ಅದಾವ, ಇವು ರೋಗ ನಿರೋಧಕ ಶಕ್ತಿನ ಹೊಂದಿದಾವು. ಮತ್ತ ಇವೆಲ್ಲ ಕಬ್ಬುಗಳು ಇಳುವರಿನೂ ಭಾಳ ಅದಾವು. ಮತ್ ನಾವು ಇಳುವರಿ ಭಾಳ ಕಡಿಮೆ ತೆಗಿಯಾಕತ್ತೀವಿ ಅಂತಂತಂದ್ರ ಈಗ ನಮ್ಮ ಖರ್ಚು ವೆಚ್ಚ ಭಾಳ ಅದಾವ. ಯಾಕಂತಂದ್ರ ಲೇಬರ್ ಖರ್ಚು ಬಂತು, ಬೀಜ ಗೊಬ್ಬರ ಖರ್ಚು ಬಂತು, ಇವೆಲ್ಲ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಇವು ಹೆಚ್ಚಾಕೊಂತ ಹೊಂಟಾವು. ಅದಕ್ಕಾಗಿ ನಾವು ಇಳುವರಿ ಒಳಗ ನಾವು ಹೆಚ್ಚಾದವು ಅಂತಂತಂದ್ರ ಈಗೇನು ಖರ್ಚದಲ್ಲ ಇವೆಲ್ಲ ತೇಲ್ಕ್ಯಾರ ನಾವು ವ್ಯವಸಾಯವನ್ನು ಸುಗಮವಾಗಿ ಸಾಗಿಸ್ತಾವಂತ ಕ್ಯಾರ ಹೇಳಿ ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.